F-35 ಯುದ್ಧ ವಿಮಾನದ ವಿಚಾರದಲ್ಲಿ ಅಮೆರಿಕ ತನ್ನ ಬೆನ್ನನ್ನ ತಾನೇ ತಟ್ಟಿಕೊಳ್ಳುತ್ತೆ. ಆದರೆ ಇಂತಹ F-35B fighter jet ಕೇರಳದ ತಿರುವನಂತಪುರಂ ಏರ್ಪೋರ್ಟ್ ಅಲ್ಲಿ ಒಂದು ಮೂಲೆಯಲ್ಲಿ ಧೂಳಿಡಿತಾ ಬಿದ್ದಿದೆ. 10 ದಿವಸಗಳಿಂದ ನಿಂತಲ್ಲೇ ನಿಂತಿದೆ, ಕದಲದೆ. ಯಾವಾಗ ಭಾರತ ಈ F-35B fighter jet ನ ಒಂದೊಂದೇ ರಹಸ್ಯಗಳನ್ನ ಭೇದಿಸೋದಕ್ಕೆ ಶುರು ಮಾಡ್ತೋ, ಅಮೆರಿಕ ಮತ್ತು ಯುಕೆ ಈಗ ಅಂಡು ಸುಟ್ಟ ಬೆಕ್ಕಿನಂತಾಡ್ತಾ ಇದೆ. ಬ್ರಿಟಿಷ್ ರಾಯಲ್ ನೇವಿಯ ಪೈಲಟ್ ಇದೇ F-35B ನ ಚಲಾವಣೆ ಮಾಡ್ತಾ ಇದ್ದಿದ್ದು. ಕಡೆಯ 30 ನಿಮಿಷದಲ್ಲಿ ಏನಾಯ್ತು ಅನ್ನುವ ಸತ್ಯನ ಕಡೆಗೂ ಪೈಲಟ್ ಭಾರತದ ಮುಂದೆ ಕಕ್ಕಿಯಾಗಿದೆ. ಇದುವರೆಗೂ ಷಡ್ಯಂತ್ರದ ಆಂಗಲ್ ನಲ್ಲಿ ತನಿಖೆಯಾಗ್ತಾ ಇತ್ತು. ಯಾವಾಗ ಬ್ರಿಟಿಷ್ ರಾಯಲ್ ನೇವಿಯ ಪೈಲಟ್ ಬಾಯಿ ಬಿಟ್ರೋ, ಅದು ಪಕ್ಕಾ ಷಡ್ಯಂತ್ರನೇ ಆಗಿದೆ. ಯಾಕಂದ್ರೆ ಈ ಹಿಂದೆ ಟ್ರಂಪ್ ಕೊಟ್ಟ ಸ್ಟೇಟ್ಮೆಂಟ್ ಈ ಷಡ್ಯಂತ್ರದ ಬಗ್ಗೆ ಎಲ್ಲ ಒಂದ್ ಕಡೆ ಅನುಮಾನ ಮೂಡಿಸಿತ್ತು. "दाल में कुछ काला है" ಅಂತ ಭಾರತಕ್ಕೆ ಆಗ್ಲೇ ಅನ್ಸೋದಕ್ಕೆ ಶುರುವಾಗಿತ್ತು. ಟ್ರಂಪ್ ಏನ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದು, ಆದಷ್ಟು ಬೇಗ ಈ F-35B ನ ಕೇರಳದ ತಿರುವನಂತಪುರಂ ಏರ್ಪೋರ್ಟ್ ಇಂದ ತೆಗೀರಿ ಅಂತ. ಅತ್ಯಾಧುನಿಕ fifth generation fighter jet, stealth technology ಇರೋದು. ಇಂತಹ ಹೈಲಿ ಅಡ್ವಾನ್ಸ್ಡ್ ಫೈಟರ್ ಜೆಟ್ ಭಾರತದ ಏರ್ಪೋರ್ಟ್ ನ ಮೂಲೆನಲ್ಲಿ ಧೂಳಿಡಿತ ಬಿದ್ದಿರೋದು ಪ್ರಪಂಚದಾದ್ಯಂತ ರಾತ್ರೋರಾತ್ರಿ ವೈರಲ್ ಆಗಿತ್ತು. ಎಂತಹ ದುರ್ಗತಿ ಬಂತು ಅಮೆರಿಕದ ಫೈಟರ್ ಜೆಟ್ಗೆ ಅಂತ. ಜೊತೆಗೆ ಪೈಲಟ್ 6 ದಿನಗಳ ನಂತರ ಹೇಳಿರುವ ಶಾಕಿಂಗ್ ಸತ್ಯಗಳನ್ನ ಕೇಳಿದ್ರೆ ನೀವು ಸಹ ಆಶ್ಚರ್ಯ ಪಡ್ತೀರಾ. ಇದರ ಹಿಂದೆ ಟ್ರಂಪ್ ಮತ್ತು ಅಮೆರಿಕದ ಭಯಂಕರ ಷಡ್ಯಂತ್ರ ಇರೋದು ಕನ್ಫರ್ಮ್ ಆಗಿದೆ. ಅಷ್ಟೇ ಅಲ್ಲ, ಭಾರತದ ರಾಡಾರ್ ಸಿಸ್ಟಮ್ ನ ತಾಕತ್ತು ಎಷ್ಟು ಅಡ್ವಾನ್ಸ್ ಆಗಿದೆ ಫೈಟರ್ ಜೆಟ್ ಗಳನ್ನ ಪತ್ತೆ ಹಚ್ಚುವಲ್ಲಿ ಅನ್ನೋದು ಇಡೀ ಪ್ರಪಂಚದ ಮುಂದೆ ಸಾಬೀತಾಗಿ ಹೋಗಿದೆ. ಇದು ಒಂಥರ ಬಯಸದೇ ಬಂದ ಭಾಗ್ಯ ಭಾರತದ ಪಾಲಿಗೆ. F-35B fighter jet ಭಾರತದ ಏರ್ ಸ್ಪೇಸ್ ನ ಎಂಟ್ರಿ ಆಗಿದ್ಯಾಕೆ? ವರದಿಗಳ ಪ್ರಕಾರ ಕೂದಲೆಳೆಯ ಅಂತರದಲ್ಲಿ ಅಮೆರಿಕದ ಫೈಟರ್ ಜೆಟ್ ಬಚಾವಾಗಿದೆ ಭಾರತ ಸೇನೆಯ ಟಾರ್ಗೆಟ್ ಇಂದ. ಪೈಲಟ್ ರೆಸ್ಪಾನ್ಸ್ ಮಾಡೋದು ಸ್ವಲ್ಪ ಲೇಟ್ ಆಗಿದ್ರು ಉಡಾಯಿಸಿ ಬಿಡ್ತಾ ಇತ್ತು ಭಾರತ ಸೇನೆ F-35B ನ. ಸ್ನೇಹಿತರೆ, ಅಮೆರಿಕ ಯುಕೆ ಮೂಲಕ F-35B ನ ಪ್ರಾಕ್ಟೀಸ್ ಮಾಡ್ತಾ ಇದೀವಿ ಅರಬ್ಬಿ ಸಮುದ್ರದಲ್ಲಿ ಅಂತ ಕತೆ ಕಟ್ಟಿ ಭಾರತದ ಏರ್ ಸ್ಪೇಸ್ ಒಳಗೆ ನುಗ್ಗಿಸೋದಿಕ್ಕೆ ಪ್ರಯತ್ನ ಮಾಡಿತ್ತು. 14ನೇ ತಾರೀಕು ಜೂನ್ ಮಧ್ಯರಾತ್ರಿ ಭಾರತದ ಕಡೆಗೆ ಬರುತ್ತೆ F-35. Emergency ಅಂತ ಕತೆ ಕಟ್ಟಿ ಕೇರಳದ ತಿರುವನಂತಪುರಂ ಏರ್ಪೋರ್ಟ್ ಅಲ್ಲಿ ಲ್ಯಾಂಡ್ ಆಗುತ್ತೆ. ಇದಕ್ಕೆ ಭಾರತದ ಐಎಎಫ್ ಸಹ ಸ್ಪಷ್ಟೀಕರಣ ಕೊಡುತ್ತೆ, ಟ್ವೀಟ್ ಸಹ ಮಾಡುತ್ತೆ. ಐಎಸಿಸಿಎಫ್ ಮೂಲಕ ಭಾರತ ಅಮೆರಿಕ ನಿರ್ಮಿತ F-35B, ಯುಕೆಯ ರಾಯಲ್ ನೇವಿಯ ಪೈಲಟ್ ಚಲಾಯಿಸುತ್ತಿದ್ದ ಈ F-35B fighter jet ಭಾರತದ ಏರ್ ಸ್ಪೇಸ್ ನ ಎಂಟ್ರಿ ಆಗ್ತಾ ಇದ್ದಂತೆ ಅದು ನಮ್ಮ ರಾಡಾರ್ ಕಣ್ಣಿಗೆ ಬಿದ್ದಿದೆ. ಅದನ್ನು ಟ್ರೇಸ್ ಔಟ್ ಮಾಡಿ ಲೊಕೇಶನ್ ಪತ್ತೆ ಮಾಡಿದ್ದಷ್ಟೇ ಅಲ್ಲದೆ ಬ್ರಿಟಿಷ್ ಪೈಲಟ್ ನ ಸಂಪರ್ಕ ಮಾಡಿ ಅಚಾನಕ್ಕಾಗಿ ಯಾಕೆ ಭಾರತದ ಏರ್ ಸ್ಪೇಸ್ ಒಳಗೆ ಬಂದೆ ಅಂತ ಕೇಳಿದ್ವಿ. ಎಮರ್ಜೆನ್ಸಿ ಅಂತ ಹೇಳಿದ್ರಿಂದ ಕೇರಳದ ತಿರುವನಂತಪುರಂ ಏರ್ಪೋರ್ಟ್ ದಾರಿ ತೋರಿಸಿದ್ವಿ, ಇಳಿಯೋದಕ್ಕೂ ಸಹ ಪರ್ಮಿಷನ್ ಕೊಟ್ವಿ ಅಂತ ಇಂಡಿಯನ್ ಏರ್ ಫೋರ್ಸ್ ಕನ್ಫರ್ಮ್ ಸಹ ಮಾಡಿತ್ತು. ಸ್ಟೆಲ್ತ್ ಟೆಕ್ನಾಲಜಿ ಇರುವ, ರಾಡಾರ್ ಕಣ್ಣಿಗೂ ಕಾಣದ ಭೂಮಿಯಿಂದ ಆಕಾಶಕ್ಕೆ ಜಿಗಿದ ತತ್ಕ್ಷಣ ಕಣ್ಮರೆಯಾಗುವ ಹೈಲಿ ಅಡ್ವಾನ್ಸ್ಡ್ F-35B ನ ಭಾರತದ ರಾಡಾರ್ ಪತ್ತೆ ಹಚ್ಚೋದು ಅಂದ್ರೆ ಸುಮ್ಮನೆನಾ? ಇದನ್ನ ಪತ್ತೆ ಹಚ್ಚೋದಕ್ಕೆ ಭಾರತ ಯೂಸ್ ಮಾಡಿದ್ ಯಾವ್ದು ಗೊತ್ತಾ? ಸ್ವಾರ್ಡ್ ಫಿಶ್ ಅನ್ನುವ ನಮ್ಮ ಅಡ್ವಾನ್ಸ್ಡ್ ರಾಡಾರ್ ಟೆಕ್ನಾಲಜಿ. ನಮ್ಮ ಸ್ವಾರ್ಡ್ ಫಿಶ್ ರಾಡಾರ್ ಟೆಕ್ನಾಲಜಿಯ ರೇಂಜ್ ಎಷ್ಟಿದೆ ಗೊತ್ತಾ? 2000 ಕಿಲೋಮೀಟರ್. ಅಂದ್ರೆ ಅಷ್ಟು ಡಿಸ್ಟೆನ್ಸ್ ಅಲ್ಲಿ ಚಲಿಸ್ತಾ ಇರುವ ವಿಮಾನಗಳನ್ನು ಸಹ ಈ ರಾಡಾರ್ ಪತ್ತೆ ಮಾಡಿಬಿಡುತ್ತೆ. ಇದೇ ಸ್ವಾರ್ಡ್ ಫಿಶ್ ರಾಡಾರ್ ಟೆಕ್ನಾಲಜಿನ ಯೂಸ್ ಮಾಡಿ IACCS ನಿಂದ UK ಈ F-35B fighter jet ನ ಟ್ರೇಸ್ ಮಾಡಿ ಲೊಕೇಟ್ ಮಾಡಿರೋದು. ಯಾವಾಗ ಇದು ನಮ್ಮ ರಾಡಾರ್ ಕಣ್ಣಿಗೆ ಬಿತ್ತೋ, ಪೈಲಟ್ ಹೊಸ ಕತೆ ಕಟ್ಟಿದ. ಅಮೆರಿಕ ಎಷ್ಟು ದೊಡ್ಡ ಷಡ್ಯಂತ್ರ ಮಾಡಿದೆ ನೋಡಿ ಭಾರತದ ವಿರುದ್ಧ. ಟ್ರಂಪ್ ಕನಸು ಕಂಡಿರಲಿಕ್ಕಿಲ್ಲ. ಏನ್ ಅನ್ಕೊಂಡಿತ್ತು ಅಮೆರಿಕ? ಭಾರತದ ರಾಡಾರ್ ಟೆಕ್ನಾಲಜಿ ಅಷ್ಟೊಂದು ಸದೃಢವಾಗಿಲ್ಲ, ಚಕ್ಮಾ ಕೊಟ್ಟು ಚಳ್ಳೆಹಣ್ಣು ತಿನ್ನಿಸಿ ಅವರ ಏರ್ ಸ್ಪೇಸ್ಗೆ ಎಂಟ್ರಿ ಕೊಟ್ಟು ಮಾಹಿತಿಗಳನ್ನೆಲ್ಲ ಕಲೆ ಹಾಕಿ ವಾಪಸ್ ಬಂದು ಬಿಡಬಹುದು ಅಂತ ಅನ್ಕೊಂಡಿತ್ತು. ಆದ್ರೆ ಆಗಿದ್ದು ಅದಕ್ಕೆ ವ್ಯತಿರಿಕ್ತ. ಮೊದಲು ಪೈಲಟ್ಗೆ ಯಾಕೆ ಭಾರತದ ಏರ್ ಸ್ಪೇಸ್ ನ ಎಂಟ್ರಿ ಆದೆ ಅಂತ ಕೇಳಿದ್ದಕ್ಕೆ ಕೊಂಕಣ ಸುತ್ತಿ ಮೈಲಾರ ಅನ್ನುವಂತೆ ಕತೆಗಳನ್ನ ಕಟ್ಟಿದ್ದ. ಫ್ಯೂಯಲ್ ಇರ್ಲಿಲ್ಲ, ವಾಪಸ್ ಹೋಗೋಕ್ ಸಾಧ್ಯ ಆಗ್ಲಿಲ್ಲ, ಹೈಡ್ರಾಲಿಕ್ ಸಿಸ್ಟಮ್ ವರ್ಕ್ ಆಗ್ತಾ ಇಲ್ಲ, ನಾವಿಗೇಷನ್ ಫೇಲ್ಯೂರ್ ಆಗಿತ್ತು. ಆದ ಕಾರಣ ಭಾರತದ ಏರ್ ಕಂಟ್ರೋಲ್ ಸಿಸ್ಟಮ್ ಜೊತೆಗೆ ಮಾತುಕತೆಯನ್ನು ನಡೆಸಿ ತಿರುವನಂತಪುರಂನಲ್ಲಿ ಲ್ಯಾಂಡ್ ಆದೆ ಎಂದಿದ್ದ ಪೈಲಟ್. ತನಿಖೆ ಮಾಡಾದ್ಮೇಲೆ ಒಂದೊಂದೇ ಸತ್ಯಗಳನ್ನ ಪೈಲಟ್ ಕಕ್ಕಿದ. ನಮ್ಮ ಏರ್ ಸ್ಪೇಸ್ ನೊಳಗೆ ಇದನ್ನು ನುಗ್ಗಿಸುವ ಉದ್ದೇಶ ಭಾರತದ ರಾಡಾರ್ ಸಿಸ್ಟಮ್ ಎಷ್ಟರ ಮಟ್ಟಿಗೆ ಸದೃಢವಾಗಿದೆ, ಹೇಗೆ ವರ್ಕ್ ಆಗುತ್ತೆ, ಯಾವ ಟೆಕ್ನಾಲಜಿನ ಭಾರತ ಯೂಸ್ ಮಾಡ್ತಾ ಇದೆ ಅನ್ನುವುದನ್ನು ತಿಳಿದುಕೊಳ್ಳೋದಕ್ಕೆ. ಜಸ್ಟ್ ಭಾರತದ ಏರ್ ಸ್ಪೇಸ್ ನ ಟಚ್ ಮಾಡಿ ಮಾಹಿತಿ ಕಲೆ ಹಾಕಿ ವಾಪಸ್ ಹೋಗೋದು ಅನ್ನುವ ಟಾರ್ಗೆಟ್ ಇಟ್ಕೊಂಡು ಬಂದಿದ್ದು ಅನ್ನುವ ಸತ್ಯನ ಪೈಲಟ್ ಸಹ ಕಕ್ಕಿದ್ದ. ಇಂಡಿಯನ್ ಏರ್ ಸ್ಪೇಸ್ಗೆ ಇನ್ನೂ ಎಂಟ್ರಿ ಆಗೋದಕ್ಕೆ 3-3.5 ಮೈಲಿಯಷ್ಟು ಡಿಸ್ಟೆನ್ಸ್ ಇತ್ತು. ಆಗಲೇ ನಮ್ಮ ರಾಡಾರ್ ಟೆಕ್ನಾಲಜಿ ಸ್ವಾರ್ಡ್ ಫಿಶ್ ಅದನ್ನ ಪತ್ತೆ ಮಾಡಿತ್ತು. ಸ್ನೇಹಿತರೆ, ಯಾವುದೇ ವಿಮಾನ ನಮ್ಮ ರಾಡಾರ್ ಕಣ್ಣಿಗೆ ಒಮ್ಮೆ ಬಿತ್ತು ಅಂದ್ರೆ ಇಂಡಿಯನ್ ಏರ್ ಫೋರ್ಸ್ ಇಂದ ಕಮ್ಯುನಿಕೇಶನ್ ಹೋಗುತ್ತೆ, ಪೈಲಟ್ ಜೊತೆಗೆ ಮಾತಾಡ್ತಾರೆ ಅಥವಾ ತುರ್ತು ಸಂದೇಶ ಕಳಿಸ್ತಾರೆ ಪೈಲಟ್ಗೆ. ಪೈಲಟ್ ಅದಕ್ಕೆ ತತ್ಕ್ಷಣಕ್ಕೆ ರಿಪ್ಲೈ ಮಾಡ್ಲೇಬೇಕು, ಮಾತಾಡ್ಲೇಬೇಕಾಗತ್ತೆ. ಇಂಡಿಯನ್ ಏರ್ ಫೋರ್ಸ್ ಕೇಳುವ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕಾಗತ್ತೆ. ಅದೇ ಪ್ರೋಟೋಕಾಲು. ಯಾಕೆ ಬಂದೆ, ಎಲ್ಲಿಂದ ಬಂದೆ, ಯಾರನ್ನು ಕೇಳಿ ಬಂದೆ, ಉದ್ದೇಶ ಏನು, ಈ ಎಲ್ಲ ಪ್ರಶ್ನೆಗಳಿಗೂ ನಿಖರವಾದ ಉತ್ತರ ಕೊಡ್ಬೇಕಾಗತ್ತೆ ಪೈಲಟ್. ಒಂದು ವೇಳೆ ಏನಾದ್ರೂ ಪೈಲಟ್ ಉತ್ತರ ಕೊಡ್ಲಿಲ್ಲ ಅಂದ್ರೆ ಅಂತಹ ವಿಮಾನದ ಮೇಲೆ IAF action ತೆಗೆದುಕೊಳ್ಳುತ್ತೆ. ಆ ವಿಮಾನದ ಲೊಕೇಶನ್ ಫೈಂಡ್ ಔಟ್ ಮಾಡಿ ದಾಳಿ ಮಾಡಿ ಉಡಾಯಿಸಲೂಬಹುದು. ಯಾಕಂದ್ರೆ ಶತ್ರು ದೇಶದ ಒಂದು ವಿಮಾನ ನಮ್ಮ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತಾ ಇದೆ ಅಂತಾನೆ ಡಿಸೈಡ್ ಮಾಡೋದು. ಆಗ IAF ಕೇಳಿದ ಪ್ರಶ್ನೆಗಳಿಗೆ ಪೈಲಟ್ ತತ್ಕ್ಷಣಕ್ಕೆ ಉತ್ತರನೇ ಕೊಟ್ಟಿರಲಿಲ್ಲ. ಯಾವಾಗ ಇಂಡಿಯನ್ ಏರ್ ಫೋರ್ಸ್ ಆಕ್ಷನ್ ತೆಗೆದುಕೊಳ್ಳಬಹುದು ಅಂತ ಖಾತ್ರಿ ಆಯ್ತು, ಆಗ ಸತ್ಯ ಕಕ್ಕಿದ ನೋಡಿ ಪೈಲಟ್. ನಾನು F-35B ನ ಚಲಾವಣೆ ಮಾಡ್ತಾ ಇರೋ UK royal ನೇವಿಯ ಪೈಲಟ್ ಭಾರತದ ಏರ್ ಸ್ಪೇಸ್ ಒಳಗೆ ಎಂಟ್ರಿ ಆಗ್ತಾ ಇದ್ದೇನೆ ಅಂದ.
ಆಗ ಇಂಡಿಯನ್ ಆರ್ಮಿ ಕೇಳುತ್ತೆ, ಏನು ಉದ್ದೇಶ, ಯಾಕೆ ಬಂದೆ ಅಂತ. ಅದಕ್ಕೆ ಪೈಲಟ್ ಉತ್ತರ ಕೊಡೋದು, ಎಮರ್ಜೆನ್ಸಿ ಇದೆ, ಲ್ಯಾಂಡಿಂಗ್ ಮಾಡೋದಕ್ಕೆ ಅವಕಾಶ ಮಾಡ್ಕೊಡಿ ಅಂತ. ಸ್ನೇಹಿತರೆ, ಭಾರತದ ಸ್ವಾರ್ಡ್ ಫಿಶ್ ಇದು highly advanced radar technology, jammer ರೀತಿ ಕೆಲಸ ಮಾಡುತ್ತೆ. F-35B ಉದ್ದೇಶ ಏನು? ಭಾರತದ ಏರ್ ಸ್ಪೇಸ್ ನ ಟಚ್ ಮಾಡಿ ಆದಷ್ಟು ಬೇಗ ಮಾಹಿತಿಗಳನ್ನೆಲ್ಲ ಕಲೆ ಹಾಕಿ ವಾಪಸ್ ಹೋಗೋದು. ಆದ್ರೆ ನಮ್ಮ ಸ್ವಾರ್ಡ್ ಫಿಶ್ ರಾಡಾರ್ ಟೆಕ್ನಾಲಜಿ ಅದಕ್ಕೆ ಅವಕಾಶನೇ ಕೊಡ್ಲಿಲ್ಲ. 3.5 ಮೈಲಿ ಇನ್ನೂ ದೂರದಲ್ಲಿದ್ದಾಗ್ಲೇ ಪತ್ತೆ ಹಚ್ಚಿದ್ದು, ಸಂಪೂರ್ಣ ಜಾಮ್ ಮಾಡಿದ್ದು. ರಾಡಾರ್ ಕಣ್ಣಿಗೆ ಬಿದ್ದಾಗ ಎಮರ್ಜೆನ್ಸಿ ಹೇಳಿ ಲ್ಯಾಂಡ್ ಅಂತೂ ಆಗಿದ್ದಾಯ್ತು, ಇರಬಹುದೇನೋ ಅಂತ ರಿಫ್ಯೂಲಿಂಗ್ ಮಾಡಿದ್ಮೇಲೆ ಟೇಕ್ ಆಫ್ ಆಗ್ಬೇಕು ತಾನೆ, ಅದಾಗ್ಲಿಲ್ಲ. ಯಾಕೆ ಹೋಗ್ತಾ ಇಲ್ಲ ಅಂತ ಭಾರತ ಸೇನೆ ಕೇಳಿದ್ರೆ, ಹೈಡ್ರಾಲಿಕ್ ಸಿಸ್ಟಮ್ ವರ್ಕ್ ಆಗ್ತಾ ಇಲ್ಲ, ನಾವಿಗೇಷನ್ ವರ್ಕ್ ಆಗ್ತಾ ಇಲ್ಲ ಅಂತ ಮತ್ತೆ ಹೊಸ ಹೊಸ ಕತೆಗಳು ಬಂತು. ಸ್ನೇಹಿತರೆ, ಇಲ್ಲಿ ಸಮಸ್ಯೆ ಏನಾಗುತ್ತೆ ಅಂದ್ರೆ, ನಿಜವಾಗ್ಲೂ ಆ ಫೈಟರ್ ಜೆಟ್ ಕೆಲಸ ಮಾಡ್ತಾ ಇಲ್ವಾ, ಅದನ್ನ ಚೆಕ್ ಮಾಡೋದಕ್ಕೆ ಭಾರತ ಸೇನೆಗೆ ಅವಕಾಶ ಇರೋದಿಲ್ಲ. ಯಾಕೆಂದ್ರೆ ಅದು UK royal ನೇವಿಗೆ ಸೇರಿದ ಫೈಟರ್ ಜೆಟ್, ಅದರಲ್ಲಿ ನಾವು ಇಂಟರ್ಫಿಯರ್ ಆಗೋದಕ್ಕೆ ಬರೋದಿಲ್ಲ. ಆ ಪೈಲಟ್ ಹೇಳಿದ್ದನ್ನ ನಾವು ಕೇಳ್ಬೇಕಾಗತ್ತೆ. ಇಂಧನ ಇಲ್ಲ ಅಂದ, ಓಕೆ, ರಿಫ್ಯೂಲಿಂಗು ಆಯ್ತು. ಮುಂದಿನ ಏನೇ ತಾಂತ್ರಿಕ ಸಮಸ್ಯೆಗಳಿದ್ರೂ ಅದನ್ನ ನಮ್ಮ ಇಂಜಿನಿಯರ್ಸ್ ಅಥವಾ DRDO ವಿಜ್ಞಾನಿಗಳನ್ನ ಚೆಕ್ ಮಾಡೋದಕ್ಕೆ ಅವರು ಬಿಡೋದಿಲ್ಲ. ಯಾಕಂದ್ರೆ ಅನುಮಾನಗಳಂತೂ ಇದ್ದೇ ಇರುತ್ತೆ ಅವರಿಗೆ, ಎಲ್ಲಿ ಭಾರತ ಇದನ್ನ ರಿವರ್ಸ್ ಇಂಜಿನಿಯರಿಂಗ್ ಮಾಡಿ ನಮ್ಮ ಟೆಕ್ನಾಲಜಿ ಕದ್ದು ಬಿಡುತ್ತೋ ಅಂತ. ಹಂಗಾಗಿ ಭಾರತಕ್ಕೆ ಆಕ್ಚುಲಿ ಆ F-35Bಗೆ ಏನಾಗಿದೆ ಅಂತ ಗೊತ್ತಾಗಲ್ಲ. ಸ್ನೇಹಿತರೆ, ಇದನ್ನ ಎರಡು ಆಂಗಲ್ ನಲ್ಲಿ ನಾವು ನೋಡಬಹುದು. ನಮ್ಮ ಸ್ವಾರ್ಡ್ ಫಿಶ್ ಟೆಕ್ನಾಲಜಿಯ ಎಫಿಷಿಯನ್ಸಿ ಏನು ಅನ್ನೋದು ಇಡೀ ಪ್ರಪಂಚಕ್ಕೆ ಗೊತ್ತಾಗಿದೆ. ಯಾವಾಗ ಬಲೆಗೆ ಬಿತ್ತೋ ಸಹಜವಾಗಿ ಅಮೆರಿಕ ಇಲ್ಲ ಸಲ್ಲದ ಕತೆಗಳನ್ನು ಕಟ್ಟಿ ಒಂದಷ್ಟು ದಿವಸ ಏರ್ಪೋರ್ಟ್ ನಲ್ಲೇ ಇರುವಂತೆ ಮಾಡಿ ಆಮೇಲೆ ತನ್ನ ಕಾರ್ಗೋ ವಿಮಾನದ ಮೂಲಕ ಭಾರತದಿಂದ F-35B ನ UKಗೆ ಕೊಂಡೊಯ್ಯುತ್ತೆ. ಇನ್ನೂ ಒಂದು ಆಂಗಲ್ ಏನ್ ಬರುತ್ತೆ ಇಲ್ಲಿ ಅಂದ್ರೆ, ನಾನು ಸ್ವಾರ್ಡ್ ಫಿಶ್ ರಾಡಾರ್ ಟೆಕ್ನಾಲಜಿ ಅಂದೆ, ಅದು ಜಾಮರ್ ಆಧಾರಿತ ತಂತ್ರಜ್ಞಾನ ಸಹ ಹೊಂದಿದೆ. ಈಗ ಕೇಳಿ ಬರ್ತಾ ಇರೋ ವಿಶ್ಲೇಷಣೆಗಳೇನು ಅಂದ್ರೆ, ಈ ಸ್ವಾರ್ಡ್ ಫಿಶ್ ರಾಡಾರು F-35B ನ ನಾವಿಗೇಷನ್ ನೇ ಜಾಮ್ ಮಾಡಿದೆ. ಹಾಗಾಗಿ ಇಂಜಿನ್ ಸಂಬಂಧ ವಿಷಯಗಳು ಪೈಲಟ್ಗೆ ಮುಂದ್ಗಡೆ ಸ್ಕ್ರೀನ್ ಅಲ್ಲಿ ಕಾಣ್ತಾ ಇಲ್ಲ. ಇದನ್ನ ಫಿಕ್ಸ್ ಮಾಡೋದಕ್ಕೆ ಟೈಮ್ ತೆಗೆದುಕೊಳ್ಳುತ್ತೆ. ಹಾಗಾಗಿ F-35B 10 ದಿನಗಳ ನಂತರವೂ ಸಹ ಕೇರಳದ ತಿರುವನಂತಪುರಂ ಏರ್ಪೋರ್ಟ್ ಅಲ್ಲಿ ಗ್ರೌಂಡ್ ಆಗಿರೋದು. ಸದ್ಯಕ್ಕೆ ಬರ್ತಾ ಇರೋ ಮಾಹಿತಿಗಳ ಪ್ರಕಾರ ಈ ಫೈಟರ್ ಜೆಟ್ ನ ರೆಕ್ಕೆ ಪುಕ್ಕಗಳನ್ನ ಬಿಚ್ಚಿ, ಅಂದ್ರೆ ಆ ವಿಂಗ್ಸ್ ಗಳನ್ನ ಡಿಸ್ಮ್ಯಾಂಟಲ್ ಮಾಡಿ ಅಮೆರಿಕದ C-17 globe master ಕಾರ್ಗೋಗೆ ಏರಿ ಭಾರತದಿಂದ UKಗೆ ಕೊಂಡೊಯ್ಯುವ ಪ್ಲಾನ್ ಆಗಿದೆ. ಇದರ ಬಗ್ಗೆ ನಿಮ್ಗೆ ಅನಿಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.